ಇವತ್ತು ವಿಶೇಷವಾಗಿ ನಮ್ಮ ಅನ್ಆರ್ಗನೈಸ್ ಸೆಕ್ಟರ್ನ ನೈಂಟಿ ಪರ್ಸೆಂಟ್ ಆಫ್ ಈ ದೇಶದಲ್ಲಿ ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿದ್ದಾರೆ. ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ ಸುಮಾರು ನಾವು ತೊಂಬತ್ತೊಂದು ಸೆಕ್ಟರ್ ಜನ ಸಣ್ಣ ಸಣ್ಣ ಏನು ಕಸುಬಿನ ಕೆಲಸ ಮಾಡ್ತಕ್ಕಂಥ ಸಮಾಜಗಳನ್ನ ಗುರುತಿಸಿ ಅವರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ, ಅದಕ್ಕಾಗಿ ನಾವು ಬಂದಿದ್ದೇವೆ. ಸೊ ಇದು ಮೊದಲನೇ ಬಾರಿಗೆ ನೀವು ದುಡ್ಡನ್ನು ಜಾಸ್ತಿ ಇಲ್ಲ ನಮಗೆ, ಏನೇನಾದರೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಒಂದು ವ್ಯವಸ್ಥೆ ಮಾಡಿದ್ದೀವಿ. ಅಥವಾ ಮೆಡಿಕಲ್ ರಿಎಂಬರ್ಸ್ಮೆಂಟ್ ಮಾಡಲಿಕ್ಕೆ, ಡಿಸಬಿಲಿಟಿ ಆದರೆ, ಆಕ್ಸಿಡೆಂಟಾಗಿ ಪ್ರಾಬ್ಲಮ್ ಆದರೆ ನಾವು we are giving the schemes. But ಇದನ್ನು ಯಾಕೆ ಇಲ್ಲಿ ಎನ್ಲೈಟನ್ ಮಾಡ್ತಾ ಇದೀವಿ ಅಂತಂದರೆ, ಜನ ಇದಕ್ಕೆ ಜಾಸ್ತಿ ಜನ ರಿಜಿಸ್ಟರ್ ಆದಂಗೆಲ್ಲ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ I am very positive that I am asking fifty paisa over diesel and petrol. So ಯಾಕಂದರೆ ಅನ್ಆರ್ಗನೈಸ್ ಸೆಕ್ಟರ್ಗೆ ನಮಗೆ ಹೆಲ್ಪ್ ಮಾಡಲಿಕ್ಕೆ ಬೇರೆ ರೀತಿಯಿಂದ ಯಾವುದೇ ಇಲಾಖೆಗಳಲ್ಲಾಗಿರಲಿ ನಮ್ಮ ಇಲಾಖೆಯಲ್ಲಿ ದುಡ್ಡಿಲ್ಲ. ಅದಕ್ಕಾಗಿ ಸಪ್ರೇಟ್ ಆಗಿ ಅದಕ್ಕೊಂದು ಸೆಸ್ ಫಂಡ್ ಬಂದು ಒಂದು ಟ್ರಸ್ಟ್ ಪ್ರಕಾರ, ಒಂದು ಸೊಸೈಟಿ ಪ್ರಕಾರ ಒಂದು ದುಡ್ಡು ಮಾಡಿದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ಅನ್ಆರ್ಗನೈಸ್ ಸೆಕ್ಟರ್ ಸುಮಾರು ತೊಂಬತ್ತು ಪರ್ಸೆಂಟ್ ಅಷ್ಟು ಜನರು ಅನ್ಆರ್ಗನೈಸ್ ಸೆಕ್ಟರ್ ಇದ್ದಾರೆ, ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋದಕ್ಕೆ ಆ ಉದ್ದೇಶದಿಂದ ಈ ಕಾರ್ಯಕ್ರಮ ಪ್ರಾರಂಭ ಮಾಡಿರ್ತಾರೆ.
ಅವ್ರೆಲ್ಲರಿಗೂ ಕೊಡ್ತೀರಾ ಸರ್ ಕಾರ್ಡು?
ಎಲ್ಲರಿಗೂ ಆಗುತ್ತೆ ಆ ಥರ. ಈಗ ತೊಂಬತ್ತೊಂದು ಕಸಬುಗಳೇನು ಜನ ಮಾಡಿದ್ದೀವಿ, ಐಡೆಂಟಿಫೈ ಮಾಡಿದ್ರೆ ಅವರೆಲ್ಲರೂ ಕಾರ್ಡ್ ಕೊಡ್ತಾ ಇದ್ದಾರೆ.
ಸರ್, ಬಿಜೆಪಿ ಅವರು ಹೇಳ್ತಾರೆ ಇಡೀ ಖಜಾನೆ ಖಾಲಿ ಆಗಿದೆ ಗ್ಯಾರಂಟಿಯಿಂದ, ಏನು ಅಭಿವೃದ್ಧಿಗೆ ಏನು ದುಡ್ಡಿಲ್ಲ, ಬರೀ ಮಾತಾಡ್ತಾರೆ ಬಾಯಲ್ಲಿ, ಬರೀ ಶಂಕುಸ್ಥಾಪನೆ ಮಾಡ್ತಾರೆ, ಉದ್ಘಾಟನೆ ಆಗುತ್ತೆ ಅಷ್ಟೇ ಬಿಟ್ಟರೆ ಏನು ಕೆಲಸ ಆಗ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ ಸರ್. ನೀವು ಅಭಿವೃದ್ಧಿ ಇದೆ, ಸೌಲಭ್ಯಗಳು ಕೊಡ್ತಾ ಇದೀವಿ ಅಂತ ನೀವು ಹೇಳ್ತೀರಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಅಲ್ಲಿ ಎಂಬತ್ತ್ಮೂರು ಸಾವಿರ ಕೋಟಿಯಷ್ಟು ದುಡ್ಡು ಡೆವಲಪ್ಮೆಂಟಿಗೆ ಖರ್ಚು ಮಾಡ್ತಾ ಇದ್ವಿ. ಅರವತ್ತು ಸಾವಿರ ಕೋಟಿಯಷ್ಟು ದುಡ್ಡು ನಾವು ಬರೇ ಸಬ್ ಗ್ಯಾರಂಟಿ ಕೊಡ್ತಾ ಇದ್ವಿ. ಅವ್ರು ಏನು ಖರ್ಚು ಮಾಡಿದ್ರೆ ಅದಕ್ಕಿಂತ ಜಾಸ್ತಿ ದುಡ್ಡು ಕೊಡ್ತಾ ಇದೀವಿ. ಒಂದು ನಾವು ಗ್ಯಾರಂಟಿಗಳಿಗೆ ಅರವತ್ತು ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ, ಡೆವಲಪ್ಮೆಂಟಿಗೆ ಎಂಬತ್ಮೂರು ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ ಬಡ್ಜೆಟ್ ಪ್ರಕಾರ. ಇವರು ಗ್ಯಾರಂಟಿನೂ ಕೊಟ್ಟಿರಲಿಲ್ಲಲ್ವಾ? ಯಾರೋ ಬಿ ಜೆ ಪಿ ಅವ್ರು ಗ್ಯಾರಂಟಿನೂ ಒಂದು ರೂಪಾಯಿ ಕೊಟ್ಟಿರಲಿಲ್ಲ. ಇವ್ರ ದುಡ್ಡು ಎಲ್ಲಿ ಹೋಯ್ತಂತೆ? ಮತ್ತು ಇವ್ರ ದುಡ್ಡೆಲ್ಲ ಡೆವಲಪ್ಮೆಂಟ್ ಮಾಡಿದರೆ ನಮಗೆ ಡೆವಲಪ್ಮೆಂಟ್ ಮಾಡೋ ಅವಶ್ಯಕತೆ ಇರಲಿಲ್ಲ. If they had really done a development, the money which we are giving to the common public today sixty thousand crores per annum, if they had utilised into the development, ಡೆವಲಪ್ಮೆಂಟೇ ಮಾಡ್ಬಾರ್ದು, ನಾವೆಲ್ಲ ಆರಾಮಾಗಿ ಹೋಗೈತಲ್ಲ. We are well within the limit.
ಅಲ್ಲ sir,
Obviously borrowing ಆಗಿದೆ, ಸಾಲ ಲಿಮಿಟ್ ಇಲ್ಲ ಅಂತಲ್ಲ. We have not cross three percent of what we are suppose to cross.
ಅಲ್ಲ ಸರ್, ಹಿಂದೆ ಸರ್ಕಾರಗಳು ಕೂಡ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ತಾರೆ sir.
Compare to last government ಜಾಸ್ತಿ ಆಗಿದೆ. Compare to last government ಜಾಸ್ತಿ ಸಾಲ.
ಇದೆ ಅಂತ ಹೇಳಿದ್ರೆ ಒಪ್ಕೊಂಡಿದ್ದೀವಿ ಅಂತೀವಲ್ಲ. ಲಾಸ್ಟ್ ಕಂಪೇರ್ ಟು ನಾವು ಟೂ ತೌಸಂಡ್ ತರ್ಟೀನ್ಗೂ ಏಯ್ಟೀನ್ಗೂ ಇವ್ರು ಎರಡು ಲಕ್ಷ ಕೋಟಿ ಜಾಸ್ತಿ ಸಾಲ ಮಾಡಿದ್ದಾರೆ. ಇವ್ರು ಇವ್ರು ಮಾಡಿರ್ತಕ್ಕಂಥ ಫೈನಾನ್ಷಿಯಲ್ ಅಪ್ರೂವಲ್ ಇಲ್ಲಿರ್ತಕ್ಕಂಥ ದುಡ್ಡನ್ನೇ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಈಗ without approval, without giving finances, they have given one lakh crore, ಎರಡು ಎರಡು ಲಕ್ಷ ಕೋಟಿಯಷ್ಟು ಬಿಲ್ಗಳು ನಮಗೆ ಪೆಂಡಿಂಗ್ ಇಟ್ಟು ಹೋಗಿದ್ರು. ಅವ್ರು ಕ್ಲಿಯರ್ ಮಾಡಿರಲಿಲ್ಲ, ನಮ್ಮ ಸರ್ಕಾರ ಬಂದ್ಮೇಲೆ ಕ್ಲಿಯರ್ ಮಾಡಿರ್ತಕ್ಕಂಥದ್ದು.
ಒಟ್ನಲ್ಲಿ ಆರ್
ಆರ್ಥಿಕ ಸಂಕಷ್ಟದಲ್ಲಿದೆ
ಅಲ್ಲ, ಆ ಥರ ಹೇಳ್ತಾನೆ ಇದ್ದಾರೆ. ದೇಶ ಆರ್ಥಿಕ ಸಂಕಷ್ಟದಲ್ಲಿ ಇಲ್ವಾ? What about Maharashtra? What about Gujarat? Wherever B J P ruled states are there, are they ready to speak about it?
ಕರ್ನಾಟಕದ ಬಗ್ಗೆ ಮಾತಾಡ.
Karnataka we far better. That's what I said. In if you see the entire India, ನಾವು ಜಿ ಡಿ ಪಿನಲ್ಲಿ ನಂಬರ್ ಒನ್ ಇದ್ದೀವಿ, ಜಿ ಎಸ್ ಟಿನಲ್ಲಿ ನಂಬರ್ ಒನ್ ಇದ್ದೀವಿ, ಪರ್ ಕ್ಯಾಪಿಟಲ್ ಇನ್ಕಮ್ನಲ್ಲಿ ನಂಬರ್ ಒನ್ ಇದ್ದೀವಿ. ಏನು ಮಾನದಂಡ ಏನು? How do you say? ಇವ್ರು ಸುಮ್ಮನೆ ಬಾಯಲ್ಲಿ ಹೇಳ್ಕೊಂಡು ಹೋಗ್ಬಿಟ್ರೆ ಆಗ್ಬಿಡ್ತದಾ?
ಸರ್, ಈಗ ಗ್ಯಾರಂಟಿ ಯೋಜನೆಗಳಿಂದ
ಅಲ್ಲ, let us complete this. No, I am on a point. So G D P number one ಇದ್ದೀವಿ, G S T number one ಇದ್ದೀವಿ, ಪರ್ ಕ್ಯಾಪಿಟಲ್ ಇನ್ಕಮ್ ನಂಬರ್ ಒನ್ ಇದ್ದೀವಿ, ಗುಜರಾತ್ ಮಾಡಲ್ ಎದ್ರ ನಂಬರ್ ಒನ್ ಇದೆ?
ಬಿಜೆಪಿ ಸುಳ್ಳು ಹೇಳ್ತಾ ಇದ್ದಾರೆ ಸರ್.
ಅಲ್ಲ, ಮತ್ತೆ ನಾನು ನಿಮ್ಗೆ ಅರ್ಥ ಆಗ್ತದೆ. ಸುಳ್ಳೇನು ಹೇಳ್ತಾರೆ? ಸುಳ್ಳು ಬಿಟ್ರೆ ಇನ್ನೇನು ಹೇಳ್ತಾರೆ? ಹನ್ನೊಂದು ವರ್ಷ ಸುಳ್ಳು ಹೇಳಿದಾರೆ ಅವರು. B J P apart from telling lie, ನಾವು let us compare Gujarat versus Karnataka. Let us compare. ಎದ್ರ ಕಂಪೇರ್ ಮಾಡ್ತೀರಿ ನೀವು?
ಜಿ ಡಿ ಪಿನೇ ಮಾಡಬೇಕು.
ಆ ಮಾಡಿ ಎದ್ರ ಮತ್ತೆ ಎದ್ರ ಹೇಳಿ ಮಾರ್ಟಿಲಿಟಿ ರೇಟ್ ಕಂಪೇರ್ ಮಾಡ್ತೀರಾ? ರೇಪ್ ರೇಪ್ ಕೇಸ್ ಕಂಪೇರ್ ಮಾಡ್ತೀರಾ? Number of engineering college compare ಮಾಡ್ತೀರಾ? ಮೆಡಿಕಲ್ ಕಾಲೇಜ್ ಕಂಪೇರ್ ಮಾಡ್ತೀರಾ? ಪರ್ ಕ್ಯಾಪಿಟಲ್ ಇನ್ಕಮ್ ಮಾಡ್ತೀರಾ? ಜಿ ಡಿ ಪಿ ಮಾಡ್ತೀರಾ? ಏನು ಯಾವ ಮಾನದಂಡದ ಮೇಲೆ ಮಾಡ್ಬೇಕು? ಈಗ ಗಿಫ್ಟ್ ಸಿಟಿ ಅಂತ ಮಾಡಿದ್ದಾರೆ ಯಾರು? ಮೋದಿ ಸಾಹೇಬರು. ಗಿಫ್ಟ್ ಸಿಟಿ ಅಂತ ಮಾಡಿ ಸೆಂಟ್ರಲ್ ಗೌರ್ಮೆಂಟ್ ಎಷ್ಟು ದುಡ್ಡು ಇದ್ದಾರೆ ಗೊತ್ತಿದಾರಾ? He has taken twenty thousand crores. Semiconductor ಮಾಡಲಿಕ್ಕೆ ಇಪ್ಪತ್ತು ಸಾವಿರ ಕೋಟಿ ಒಯ್ದಿದ್ದಾರೆ. ಇದ್ರ ಬಗ್ಗೆ ಯಾರು ಚರ್ಚೆನೆ ಮಾಡಂಗಿಲ್ಲ.
ನೀವು ಗುಜರಾತ್ ಮಾಡೆಲ್ ಅಂತಾರೆ ಸರ್,
ದಿ ಅಮ್ ಅಲ್ಲ ಮಾತ್ I am completing, please ಕೇಳಿ. The number of highways which they have taken money. ನೀವು ದುಡ್ಡು ಕೊಡ್ಲಾರಂಗೆ ಯಾಕೆ ಹೇಳ್ತೇನೆ ಈ ಮಾತಂದ್ರೆ, ಖೇಲೋ ಇಂಡಿಯಾ ಅಂತ ಒಂದು ಪ್ರಾರಂಭ ಮಾಡಿದ್ರು. ಜಾಸ್ತಿ ಮೆಡ್ಲುಗಳು ಗೆಲ್ಬೇಕಂತೇಳಿ ಮೋದಿ ಸಾಹೇಬರು ಒಂದು ಭಾಳ ದೊಡ್ಡ ಭಾಷಣ ಹೊಡೆದ್ರು. ಈ ದೇಶದ ಮೆಡ್ಲುಗಳು ಜಾಸ್ತಿ ಗೆಲ್ಲಕ್ಕೆ ಏನು ಮಾಡ್ಬೇಕಂತ ಭಾಳ ದೊಡ್ಡ ಸಭೆಗಳೆಲ್ಲ ಭಾಷಣ ಹೊಡೆದ್ರು. ಎಷ್ಟು ಮೆಡ್ಲುಗಳು ಗೆದ್ದಿದ್ದೀವಿ ನಾವೀಗ? ಖೇಲೋ ಇಂಡಿಯಾ, ಭಾಗೋ ಇಂಡಿಯಾ, ಆ ಇಂಡಿಯಾ, ಈ ಇಂಡಿಯಾ, ದೇಖೋ ಇಂಡಿಯಾ ಅಂತ ದಿನ ಬೆಳಗ್ಗೆ ಅಡ್ವರ್ಟೈಸ್ಮೆಂಟ್ ನೋಡಿದ್ವಿ ನಾವು. ಈ ಮಜಾ ಏನಂತಂದ್ರೆ, ಇರ್ತಕ್ಕಂಥ ಸುಮಾರು ಹದಿನೈದು ನೂರು ಕೋಟಿ ಎಷ್ಟು ಬಡ್ಜೆಟ್ ಇರೋದು ಫಿಫ್ಟೀನ್ ಹಂಡ್ರೆಡ್ ಕ್ರೋರ್ಸ್ ಕೇಂದ್ರ ಸರ್ಕಾರದ್ದು. ಖೇಲೋ ಇಂಡಿಯಾ ಅಂತ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಿದ್ರು. ನಾನ್ನೂರ ಇಪ್ಪತ್ತಾರು ಕೋಟಿ ಗುಜರಾತಿಗೆ ಒಯ್ದಿದ್ದಾರೆ. ಎಷ್ಟು ಸರ್? ನಾನ್ನೂರ ಇಪ್ಪತ್ತಾರು ಕೋಟಿ ಗುಜರಾತಿಗೆ ಒಯ್ದಿದ್ರೆ ಇಲ್ಲಿವರೆಗೆ ಒಂದು ಮೆಡ್ಲಿಲ್ಲ ಗುಜರಾತ್ನಲ್ಲಿ. ಇವೆಲ್ಲ ಪ್ರಶ್ನೆ ಕೇಳ್ಬೇಕಾಗತ್ತೆ. ಯಾಕೆ ಕೇಳ್ಬೇಕು ಇವನ್ನೆಲ್ಲ, ಯಾಕೆ ಮಾತಾಡ್ಬೇಕಂತ ಹಿಂದಕ್ಕೆ ಅವ್ರ ಚರ್ಚೆ ಬರಲ್ಲ.
ಅಲ್ಲ,
ಹತ್ತು ವರ್ಷದ ಹಿಂದೆ ಅವ್ರು ಬಂದಾಗ ಏನ್ ಮಾಡಿದ್ರು ಅಂದ್ರೆ, ಎಪ್ಪತ್ತು ವರ್ಷದಾಗ ಏನಾಗಲ್ಲ ಅದು ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ರು ತಾನೆ. ಅದೇ ಅದೇ I'm just complete ಅಲ್ರಿ, that's what I'm comparing and telling you.
ಮಾಡಿದಾರಲ್ಲ ಈಗ ಒಲಿಂಪಿಕ್ ಇದು ಪದಕ ಎಲ್ಲ ಗೆದ್ದಿದಾರಲ್ಲ.
ಅದರ ಡೀಟೇಲ್ಸ್ ಕೊಡ್ತೀನಿ ನಿಮಗೆ. ಗೆದ್ದಿಲ್ಲ ಅಂತ ಹೇಳ್ತಿಲ್ಲ ನಾನು, ಅವಾಗೂ ಗೆದ್ದಿದ್ದಾರೆ, ನಾವಾಗ ಗೆದ್ದಿಲ್ವಾ? ಬಟ್
ಇಂಪ್ರೂವ್ ಇಲ್ಲ ಅಂತೀವಿ.
ಇಲ್ಲ ಸರ್, ಕಡಿಮೆ ಇದ್ದಿದ್ದನ್ನು ಜಾಸ್ತಿ ಮಾಡಿದ್ರು.
ಅಬ್ವಿಯಸ್ಲಿ ಪಾಪ್ಯುಲೇಷನ್ ಜಾಸ್ತಿ ಅಲ್ರಿ, ಪಾಪ್ಯುಲೇಷನ್ ಜಾಸ್ತಿ ಇದೆ, ಪಾರ್ಟಿಸಿಪೇಷನ್ ಜಾಸ್ತಿ ಆಗ್ತದೆ. ದುಡ್ಡು ಯಾವ ರಾಜ್ಯಕ್ಕೆ ಹೋಗಿದೆ ಅಂತ ಹೇಳ್ತಾ ಇರೋದು. ಸಮರ್ಪಕವಾಗಿ ಎಲ್ಲ ರಾಜ್ಯಗಳು ಕೊಡ್ಬೇಕು ತಾನೆ. When they are taking more money to Gujarat, even though there is central aid to Gujarat, if you compare Gujarat and Karnataka, Karnataka is number one ಅಂತ ಹೇಳ್ತಿರೋದು ನಾನು.
sir, B J P ಅಲ್ಲ ಸರ್, ಕಾಮನ್ ಅಲ್ಲ.
ಸೆಂಟ್ರಲ್ ಗೌರ್ಮೆಂಟ್ ಹೇಳ್ತಿರೋದು ಅಲ್ಲ. If you want to, ಅಲ್ಲಲ್ಲ ಅಲ್ರಿ, ನಾನು ಯಾವ ರೆಫರೆನ್ಸ್ ಕಂಟೆ ನಾನು ಯಾವ ರೆಫರೆನ್ಸ್ ಕಂಟೆಸ್ಟ್ ಹೇಳ್ತೇನೆ ಕೇಳ್ಕೊಳ್ರಿ.
ಅಲ್ಲ, ನಾನು ನಾನು ನಿಮ್ಮ ಎಮ್ ಎಲ್ ಎ ಹೇಳಿದ್ರು ಗೌರ್ಮೆಂಟ್ದು ಅದೇ ಹೇಳ ಅದೇ ಪಾಲಿಸಿ, ನಿಮ್ ನಿಮ್ಮದು ಅದೇ ಪಾಲಿಸಿ.
Please hear me out, then you can have a question, I'll be able to answer. ಹೇಳ್ತಕ್ಕಂಥದ್ದು ಅಷ್ಟೆಲ್ಲ ದುಡ್ಡು ಹೋಗಿದೆ ಎಲ್ಲಿ? ಗುಜರಾತಿಗೆ. If they have given, we are happy for it. I am not cribbing about it. But still, if you compare Karnataka versus Gujarat, Karnataka is number one in the country. So that's why Gujarat model, what they are trying to sell, Gujarat model, Gujarat model ಅಂತ ಎಲ್ಲ ಕಡೆ ಹೇಳ್ಕೊಂಡು ಅಡ್ಡಾಡ್ತಿದಾರಲ್ಲ, ಗುಜರಾತ್ನಲ್ಲಿ ಎದ್ರಲ್ಲಿ ನಂಬರ್ ಒನ್ ಇದೆ? ಇವರೇ ಇಪ್ಪತ್ತೈದು ವರ್ಷ ಮುಖ್ಯಮಂತ್ರಿ ಇದ್ದು ಹದಿನೈದು ವರ್ಷ ಪ್ರಧಾನಮಂತ್ರಿ ಆದ್ರೂ ಕೂಡ ಗುಜರಾತ್ ಯಾಕೆ ನಂಬರ್ ಒನ್ ಮಾಡಲಾಗ್ಲಿಲ್ಲ?
So likewise India is not at all number one today model. ಅವ್ರು ಹೇಳ್ತಾ ಇದಾರೆ ಅಷ್ಟೇ. ನಿಮ್ಮ ಜಿ ಡಿ ಪಿ ತೊಗೊಳ್ರಿ, ಪರ್ ಕ್ಯಾಪಿಟಲ್ ಇನ್ಕಮ್ ತೊಗೊಳ್ರಿ, ಎಂಪ್ಲಾಯ್ಮೆಂಟ್ ತೊಗೊಳ್ರಿ, ಫಾರಿನ್ ಪಾಲಿಸಿಗಳು ತೊಗೊಳ್ರಿ. ಏಳು ವರ್ಷ ಆದ್ಮೇಲೆ ಈಗ ಚೈನಾಗ ಹೋಗ್ತದೆ. ಎದಕ್ಕೆ ಹೋಗ್ತಾರೆ ಚೈನಾಗೆ? ರೀಸನ್ ಏನು? ಯಾರು ಉತ್ತರ ಕೊಡಂಗಿಲ್ಲ. ನಾ ಟಿವಿಯಾಗ ಏನು ಹೇಳ್ತಾರೆ ಅದನ್ನೇ ಕೇಳಬೇಕು. You got hundred billion dollars deficit today China. What export you will do, what import you will do from China? You got forty billion dollar surplus ಇದೆ ಯು ಎಸ್ಗೆ. ಎಫ್ ಡಿ ಐ ಜಾಸ್ತಿ ಬರೋದು ಯು ಎಸ್ಲಿಂದ. ಇವತ್ತು ನಮಗೆ ಟ್ಯಾರಿಫ್ ಬರ್ತಕ್ಕಂಥ ಕಾರಣ ಏನು? Why today U S is putting tariff? Because you started importing oil, cheap oil from Russia. ರಷ್ಯಾಲಿಂದ cheap oil ನೀವು ಇಂಪೋರ್ಟ್ ಮಾಡಿ ಯಾರಿಗೆ ಲಾಭ ಆಯಿತು? ಅದಾನಿಯವ್ರಿಗೆ ಒಂದು, ಅಂಬಾನಿಯವ್ರಿಗೆ ಒಂದು ಲಕ್ಷ ಕೋಟಿ ಲಾಭ ಆಯಿತು. ಕಾಮನ್ ಜನಕ್ಕೆ ಒಂದು ರೂಪಾಯಿನೂ ಲಾಭ ಆಗಲಿಲ್ಲ. ಅದಕ್ಕೆ ಅವ್ರು ಟ್ಯಾರಿಫ್ ಹಾಕ್ತಾ ಇರೋದು. Why today tariff U S is importing tariff, imposing tariff for what? Because you started importing from U S, from Russia cheap cheap oil. Because you imported cheap oil from them, your tariff tariff ಆಗ್ತಾ ಇದೆ. ಇದು ಎಂತ ದೊಡ್ಡ ಇಶ್ಯೂ ಇದು? ಇದು daylight murder of a democracy ಇದು. It's a shame, it's a daylight murder of a democracy where you are importing Russian oil and giving to your private companies to make money. ಹೋಗ್ಲಿಕ್ಕೆ ರಾಜ್ಯ ಸ- ಕೇಂದ್ರ ಸರ್ಕಾರನ ದುಡ್ಡು ಮಾಡಿದ್ರೆ ಓಕೆ, ಒಂದು ಮಾತು ಒಪ್ಕೊಳ್ಳೋಣ. ಕೇಂದ್ರ ಸರ್ಕಾರ ದುಡ್ಡು ಮಾಡ್ತಾ ಇಲ್ಲ. Who is making money? ಒಂದು ಲಕ್ಷ ಕೋಟಿ ಇವತ್ತು ಅದ ಅಂಬಾನಿಯವರು ದುಡ್ಡು ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಿಮ್ಮ ಟ್ಯಾರಿಫ್ ಇರೋದು ಇಪ್ಪತ್ತೈದು ಪರ್ಸೆಂಟ್, ಐವತ್ತು ಪರ್ಸೆಂಟ್.
ರಷ್ಯಾ ನಮ್ಮ ಹಳೆ ಸ್ನೇಹಿತ ದೇಶ ಅಲ್ವಾ ಸರ್?
ಅದು ಬೇರೆ ಪ್ರಶ್ನೆ ರೀ. ಟ್ಯಾ- ಎಲ್ಲ ದೇಶಗಳ ಸ್ನೇಹಿತರಿದ್ದಾರೆ. ನಾವು ಸ್ನೇಹಿತರ ಬಗ್ಗೆ ಮಾತಾಡ್ತಿಲ್ಲ. Why today tariff has come ಅಂತ ಮಾತಾಡ್ತಿದ್ದೀನಿ. ಅಂದ್ರೆ ಅಮೆರಿಕ ನಮ್ಮ ದೇಶ ಇರಲಿಲ್ವಾ?
ಸುಂಕ ಜಾಸ್ತಿ ಮಾಡಿ, ತೆರಿಗೆ ಜಾಸ್ತಿ ಮಾಡಿ.
ಹಾ, ಯಾಕೆ ಬಂತು ಅಂತಾನೆ ಕೇಳ್ತಾ ಇರೋದು. ಸುಂಕ ಯಾಕೆ ಜಾಸ್ತಿ ಆಯ್ತು? ಇದೇ ವಿಷಯಕ್ಕಾಗಿ ಜಾಸ್ತಿ ಆಗಿರೋದು. ಸುಂಕ ಸುಂಕ ಜಾಸ್ತಿ ಆಗಿರೋದು.
ಅಲ್ಲ, ಈಗ ಅಮೆರಿಕ ಮಾಡೋ ಬ್ಲಾಕ್ ಮೇಲ್ಗೆ
ಈಗ ಕೇಳ್ತಾ ಇದ್ದಾರೆ.
ಅಲ್ರಿ ಅಲ್ರಿ ಒಂದ್ ನಿಮಿಷ ರೀ.
ನಾವು ಒಪ್ಕೋಬೇಕಿತ್ತು ಅಂತ.
ನಾನು ಹೇಳ್ ನಾನು ವಾಸ್ತುಸ್ಥಿತಿ ಹೇಳ್ತಾ ಇದ್ದೀನಿ ನಿಮಗೆ. ಬ್ಲ್ಯಾಕ್ ಮೇಲಿಗೆ ಒಪ್ಕೋಬೇಕ ಬೇಡ, ನಾವ್ ಆಮೇಲೆ ತೀರ್ಮಾನ ಮಾಡೋಣ. Why today it has happen ಅನ್ನೋದಕ್ಕೆ ನಮ್ಗೆ ಉದಾಹರಣೆ ಕೊಟ್ಟಿರೋದು. ಮೊದಲಿಂದನೂ ಈ ದೇಶ ನಾವೇನು ಮೊದಲಿಂದ ರಷ್ಯಾದಿಂದ ಇಷ್ಟು ಇಂಪೋರ್ಟ್ ಮಾಡ್ತಿರ್ಲಿಲ್ಲ. ಮೊದಲಿಂದ ರಷ್ಯಾದಿಂದ ಚೀಪ್ ಆಯಿಲ್ ಇದೆ. Fifty percent of your import oil is from Middle East only. Middle East ಇಂದ ನಾವು ಫಿಫ್ಟಿ ಪರ್ಸೆಂಟ್ ಆಯಿಲ್ ತರೋದು. ಸೊ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇಂಥ ಪ್ರಮುಖವಾಗಿ ಚರ್ಚೆ ಆಗ್ಬೇಕನ್ನೋದು ಬಿಟ್ರೆ ಬೇರೆ ಏನ್ ಚರ್ಚೆ ಇದೆ ಹೇಳ್ರಿ? ಹಿಂದೂ ಮುಸ್ಲಿಂ, ಪಾಕಿಸ್ತಾನ ಮುಸಲ್ಮಾನ ಬಿಟ್ರೆ ಈ ದೇಶದಲ್ಲಿ ಬೇರೆ ಏನು ಚರ್ಚೆ ಇಲ್ಲ. ಎಲ್ಲಿ ಕಾಂಗ್ರೆಸ್ ರೂಲ್ ಸ್ಟೇಟ್ ಇರ್ತದೆ ಅಲ್ಲೆಲ್ಲ ತ- ಏನು ಇರೋದಿಲ್ಲ ಡೆವಲಪ್ಮೆಂಟ್ಗಳು. ಇವ್ರು ಎಲ್ಲಿ ರೂಲ್ ಸ್ಟೇಟ್ ಇರ್ತೋ ಅಲ್ಲೆಲ್ಲ ಭಾರಿ ಡೆವಲಪ್ಮೆಂಟ್ಗಳು. ಇಷ್ಟೇ ಇರೋದು, ಇನ್ನೇನಿಲ್ಲ.